ಹುಟ್ಟಿದಾಗ್ಲಿಂದ 3 ವರ್ಷದವರೆಗೂ ಮನೆಯಲ್ಲೇ ಮಕ್ಕಳಿಗೆ ಹೇಗೆ ನಾವು ಸ್ಪೀಚ್ ಥೆರಪಿನ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಕಷ್ಟು ಮಕ್ಕಳುಗಳಿಗೆ 2 ವರ್ಷ, 2.5 ವರ್ಷ ಆದ್ರೂ ಮಾತು ಬರೋದಿಲ್ಲ. ಸಾಕಷ್ಟು ಕಾರಣಗಳಿರುತ್ತೆ ಮಾತು ಬರದೇ ಇರೋದಕ್ಕೆ. ಆ್ಯಸ್ ಅ ಪೇರೆಂಟಾಗಿ ನಾವು ಕೆಲವು ಟಿಪ್ಸ್ಗಳನ್ನ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿರೋದಿಲ್ಲ. ಸೊ ಅದು ಕಾರಣ ಇರ್ಬೋದು. ಇನ್ನೊಂದು ಬೇರೆ ರೀತಿಯಾದ ಪ್ರಾಬ್ಲಮ್ ಸಹ ಇರುತ್ತೆ. ಸೊ ಹುಟ್ಟಿದಾಗ್ಲಿಂದ 0 ಟು 3 ಇಯರ್ಸ್ವರೆಗೂ ನಾವು ಮನೆಯಲ್ಲೇ ಕೆಲವು ಸ್ಪೀಚ್ ಥೆರಪಿನ ಮಾಡಬಹುದು. ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ, ಗೈಡ್ಲೈನ್ಸ್ನ ಫಾಲೋ ಮಾಡಿದ್ರೆ ಮಕ್ಕಳಿಗೆ ಮಾತು ಬರುವಂತಹ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. So let's start the video. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಮೊದಲಿಗೆ Speech therapy ಅಂತಂದರೆ ಏನು ಅಂತಂದರೆ, ಮಕ್ಕಳಿಗೆ ನಾವು ಮಾತು ಬರ್ಸೋದಕ್ಕೆ, ಕಮ್ಯುನಿಕೇಷನ್ ತರಿಸೋದಕ್ಕೆ, ಲ್ಯಾಂಗ್ವೇಜ್ ತರಿಸೋದಕ್ಕೆ ಒಂದು ರೀತಿಯಾದ ಒಂದು ಟೆಕ್ನಿಕ್ನ ನಾವು ಈ ಒಂದು ಸ್ಪೀಚ್ ಥೆರಪಿಯಲ್ಲಿ ಫಾಲೋ ಮಾಡ್ತೀವಿ. ಸೊ ಮನೆಯಲ್ಲಿ ಮಾಡುವಂತಹ speech therapy, it's very basic speech therapy ಆಗಿರುತ್ತೆ. ಹುಟ್ಟಿದಾಗ್ಲಿಂದ 3 ವರ್ಷದವರೆಗೂ ನಾವು ಇದನ್ನು ಮನೆಯಲ್ಲೇ ಮಾಡ್ಬೋದು. ಸೊ 3 ವರ್ಷ ಆದರೂ ಮಗುಗೆ ಮಾತು ಬಂದಿಲ್ಲ ಅಂತಂದರೆ ದಯವಿಟ್ಟು ನೀವು ಸ್ಪೀಚ್ ಥೆರಪಿಸ್ಟ್ನ ನೀವು ಮೀಟ್ ಮಾಡಿ, ಅವ್ರ ಹತ್ರನೇ ಸ್ಪೀಚ್ ಥೆರಪಿನ ತೊಗೊಳ್ಬೇಕಾಗುತ್ತೆ. ದಯವಿಟ್ಟು ಡಿಲೇ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಮಕ್ಕಳಿಗೆ ಲ್ಯಾಂಗ್ವೇಜ್ ತುಂಬ ಡಿಲೇ ಆಗುತ್ತೆ. So let's start the tips. So ಮೊದಲನೇದು ಯಾವ ಗೈಡ್ಲೈನ್ಸ್ನ ನೀವು ಫಾಲೋ ಮಾಡಬೇಕು, ಯಾವ ಟಿಪ್ಸ್ ಅಂತಂದು ಹೇಳೋದಾದರೆ, ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಇಂಪ್ರೂವ್ಸ್ ವೋಕಲೈಸೇಷನ್ ಅಂತ ಕರಿತೀವಿ. ಅಂತಂದರೆ ಇಮಿಟೇಷನ್ ಮಾಡೋದು, ವರ್ಬಲ್ ಇಮಿಟೇಷನ್ ಮಾಡೋದಕ್ಕೆ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗತ್ತೆ. ಸೊ ಈ ಒಂದು ವರ್ಬಲ್ ಇಮಿಟೇಷನ್ ಮಾಡೋದಕ್ಕೆ ಆ್ಯಂಡ್ ವೋಕಲೈಸೇಷನ್ನ ಇಂಪ್ರೂವ್ ಮಾಡೋದಕ್ಕೆ ಮೊದಲನೇ ಒಂದು ಅಂಶ ನೀವು ಮಕ್ಕಳಲ್ಲಿ ಕಲಿಸುವಂಥದ್ದು ಯಾವುದು ಅಂತಂದರೆ, ಮಕ್ಕಳಿಗೆ ನೀವು ಮಾತಾಡುವಾಗ ನೀವು ಮಕ್ಕಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಮಕ್ಕಳು ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ದಾರಾ ಅನ್ನೋದನ್ನು ಫಸ್ಟ್ ಅಬ್ಸರ್ವ್ ಮಾಡಿ. ಇದನ್ನು ಮಗು ಬೇರೆ ಕಡೆ ನೋಡಿ ಮಾತಾಡ್ತಿದ್ರೆ ಅಮ್ಮನ್ನ ನೋಡಿ ಮಾತಾಡಿ, ಅಮ್ಮನ ಕಣ್ಣನ್ನು ನೋಡಿ ಮಾತಾಡಿ. ಈ ರೀತಿ ಮಕ್ಕಳಿಗೆ ಟ್ರೈನ್ ಮಾಡ್ತಾ ಬರಬೇಕಾಗತ್ತೆ. ಸೊ ಇದರಿಂದ ವರ್ಬಲ್ ಇಮಿಟೇಷನ್ ಅನ್ನೋದು ಮಕ್ಕಳು ಕಲಿತಾ ಹೋಗ್ತಾರೆ. ಈ ಒಂದು ವೋಕಲ್ ಇಮಿಟೇಷನಲ್ಲಿ ಮಕ್ಕಳಿಗೆ ಯಾವ ರೀತಿಯಾದ ಸೌಂಡ್ಸ್ನ ನಾವು ಕಲಿಸ್ಬೇಕಾಗತ್ತೆ ಅಂತಂದರೆ, ಈಗ ಏನಾದರೂ ಬಿದ್ದರೆ ನೋ ಅಂತ ಹೇಳೋದು, ಅ ಆವ್, ಪಿಕಬೂ, ಭೂಮ್, ಆಮೇಲೆ ವಾ, ಗುಡ್ ಜಾಬ್, ಕ್ಲ್ಯಾಪ್, ಈ ರೀತಿಯಾದ ಒಂದು ಬೇಸಿಕ್ ಸೌಂಡ್ಸ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಸೊ ಇದನ್ನು ಹೇಗೆ ಹೇಳ್ಕೊಡೋದು? ಮಕ್ಕಳಿಂದ ನಾವು ರಿಪಿಟೇಷನ್ ಮಾಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡಬೇಕಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಇದು ಸ್ಪೀಚ್ ಥೆರಪಿಯಲ್ಲಿ ನಮ್ಮ ಒಂದು ಪಾತ್ರ, ನಮ್ಮ ಒಂದು ಏನಂತ ಹೇಳೋದು, ನಮ್ಮ ಬಾಯಿಂದ ಬರುವಂತಹ ಮಾತುಗಳೇ ಜಾಸ್ತಿ ಇರುತ್ತೆ. ಸೊ ವರ್ಬಲ್ ಇಮಿಟೇಷನಲ್ಲಿ ನಾವು ಸೌಂಡ್ಸ್ಗಳನ್ನ ಮಕ್ಕಳಿಗೆ ರಿಪೀಟೆಡ್ ಆಗಿ ನಾವು ಹೇಳಬೇಕಾಗತ್ತೆ. ಏನಾರ ಮನೆಯಲ್ಲಿ ಮಕ್ಕಳನ್ನ ನಾವು ಎಂಗೇಜ್ ಮಾಡಿದಾಗ ಏನಾರ ಬೀಳುತ್ತೆ, ಅವಾಗ ಆ ಆವ್ ಅಂತ ಹೇಳೋದು, ನೋ, ಮಗು ಏನಾರ ಮಾಡಿದಾಗ ಉರ್ರೇ ಅಂತ ಹೇಳೋದು, clap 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 ಮಾಡೋದು, ಈ ರೀತಿಯಾದ ವರ್ಡ್ಸು ಮಕ್ಕಳಿಗೆ ತುಂಬ ಚೆನ್ನಾಗಿ ಕ್ಯಾಚ್ ಆಗುತ್ತೆ, ಬೇಗ ಕ್ಯಾಚ್ ಆಗುತ್ತೆ. ಇದರಿಂದ ಇಮಿಟೇಷನ್ ವರ್ಬಲ್ ಅನ್ನೋದು ಮಕ್ಕಳು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೆಕೆಂಡ್ ಗೈಡ್ಲೈನ್ ಯಾವುದನ್ನ, ಯಾವ ಒಂದು ಟಿಪ್ನ ನಾವು ಫಾಲೋ ಮಾಡಬೇಕು ಅಂತಂದರೆ, ಹೆಚ್ಚಾಗಿ ನಾವು ಪಿಕ್ಚರ್ ಬುಕ್ಸು ಮತ್ತು ಬುಕ್ಸ್ಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಮೋಸ್ಟ್ಲಿ ಪಿಕ್ಚರ್ ಬುಕ್ ಅಂತಂದರೆ ಒಂದು ದೊಡ್ಡ, ನಾನಿಲ್ಲಿ ಸೈಡಲ್ಲಿ ನಿಮಗೆ ಪಿಕ್ಚರ್ ಸಹ ಹಾಕಿರ್ತೀನಿ. ಒಂದು ದೊಡ್ಡ ಬುಕ್ಕಲ್ಲಿ ಎಷ್ಟೊಂದು ಪಿಕ್ಚರ್ ಇರುತ್ತಲ್ಲ, ABCDFGH, apple, banana, cat, dog, elephant, fish, goat, ಆ ರೀತಿಯಾದ ಪಿಕ್ಚರ್ಸ್ನ ಯೂಸ್ ಮಾಡೋದಕ್ಕಿಂತ ಪಿಕ್ಚರ್ ಬುಕ್ ಅಂತಂದರೆ ಒಂದು ಪೇಜಲ್ಲಿ ಒಂದೇ ಒಂದು ಪಿಕ್ಚರ್ ಇರುತ್ತೆ, ಅದ್ರ ಕೆಳಗಡೆ ಅದನ್ನು ಬರೆದಿರ್ತಾರೆ. ಆರೆಂಜ್ ಅಂತ ಇದ್ದರೆ ಆರೆಂಜ್ ಅಂತ ಬರೀತಾರೆ, ಬಾಲ್ ಅಂತ ಇದ್ದರೆ ಬಾಲ್ ಅಂತ ಬರೆದಿರ್ತಾರೆ. ಸೊ ಈ ರೀತಿಯಾದ ಬೋರ್ಡ್ ಬುಕ್ಸ್ ಅಂತ ಕರಿತೀವಿ. ಈ ರೀತಿಯಾದ ಬೋರ್ಡ್ ಬುಕ್ಸ್ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಚಾರ್ಟ್ಸ್ನ ಯೂಸ್ ಮಾಡಬೇಡಿ. It's my humble request. ಮಕ್ಕಳಿಗೆ 5 ವರ್ಷದವರೆಗೂ ದೊಡ್ಡ ಚಾರ್ಟ್ ಬರುತ್ತಲ್ಲ, ಈ ಆಲ್ಫಾಬೆಟ್ಸ್ ಅಂತೆ, ನಂಬರ್ಸ್ ಅಂತೆ, ಅ, ಆ, ಇ, ಆ, ರಸ, ಆ, ಆನೆ, ಸಾಕಷ್ಟು ರೀತಿಯಾದ ಒಂದು ಚಾರ್ಟ್ಸ್ಗಳು ಬರುತ್ತೆ. ಅದನ್ನು 5 ವರ್ಷದವರೆಗೂ ಮಕ್ಕಳಿಗೆ ನಾವು ಯೂಸ್ ಮಾಡಬಾರ್ದು. ಯಾಕಂತಂದರೆ ನಾವೇನೋ ತೋರಿಸ್ತಿರ್ತೀವಿ, ಮಕ್ಕಳು ಏನೇನೋ ನೋಡ್ತಾ ಇರ್ತಾರೆ, ಅದನ್ನು ಮಕ್ಕಳು ಮಿಸ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ತಾರೆ ಬ್ರೈನಲ್ಲಿ. ಸೊ ಅದಕ್ಕೋಸ್ಕರ ಚಾರ್ಟ್ಸ್ನ ಬಳಸಬೇಡಿ. ಈ ರೀತಿಯಾದ ಪಿಕ್ಚರ್ ಬುಕ್ಸ್ನ ನೀವು ಮಕ್ಕಳಿಗೆ ಬಳಸಿ. ಪಿಕ್ಚರ್ ಬುಕ್ಸಿಂದ ಮಕ್ಕಳ ಕಲಿಕೆ ಅನ್ನೋದು, ವರ್ಡ್ಸ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಬುಕ್ಕಲ್ಲಿ ಪಿಕ್ಚರ್ ಬುಕ್ಸ್ನೇ ನೀವು ಬಳಸಿ, ಅಂತಂದರೆ ಬೋರ್ಡ್ ಬುಕ್ಸ್ನ ಬಳಸಬಹುದು. ಆ್ಯಂಡ್ ಪಿಕ್ಚರ್ಸ್ ಅಂತಂದರೆ ನೀವು ಇವಾಗ ಪ್ರಿಂಟ್ಔಟ್ ತೊಗೊಂಡು ಒಂದು ಸಿಂಗಲ್ ಪಿಕ್ಚರ್ನ ನೀವು ಮಗುಗೆ ತೋರಿಸ್ತಿದ್ದೀರಾ ಅಂತಂದರೆ that is also fine, but picture book ತುಂಬ ಹೆಲ್ಪ್ ಆಗುತ್ತೆ. ಈ ಪಿಕ್ಚರ್ ಬುಕ್ನ ನೀವು ತೊಗೊಂಡಾಗ ಮಗುವಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದರೆ, ಮಗುಗೆ ಈ ಬುಕ್ಸ್ನ ಕೊಡಿ, ಮಗು ಎಕ್ಸ್ಪ್ಲೋರ್ ಮಾಡಲಿ. ಸುಮ್ಮನೆ ಅಂತಂದರೆ ಈಗ ಪಿಕ್ಚರ್ ಬೋರ್ಡ್ ಬುಕ್ಸ್ ಅಂತಂದರೆ ನಿಮಗೆ ಒಂದು ಕಾನ್ಸೆಪ್ಟ್ ಬೋರ್ಡ್ ಬುಕ್ಸ್ ಬರುತ್ತೆ. ಇವಾಗ ಆಲ್ಫಾಬೆಟ್ಸ್ ಮಾತ್ರ ಇರುತ್ತೆ ಅದರಲ್ಲಿ, apple, banana, cat, dog, elephant, fish, goat, horse, ಆಮೇಲೆ ಲ್ಯಾಂಪ್ ಇರಬಹುದು ಆ್ಯಂಡ್ ಐಸ್ ಕ್ರೀಮ್, ಆ ರೀತಿಯಾದ ಒಂದು ಫುಲ್ಲು ಸೀರೀಸಲ್ಲಿ ಆ ಬುಕ್ಕಲ್ಲಿ ಇರುತ್ತೆ. ಸೊ A to Z ಅಷ್ಟೇ ಇರುತ್ತೆ. ನೆಕ್ಸ್ಟ್ ಫ್ರೂಟ್ಸ್ನ ತೊಗೊಂಡ್ರೆ apple, banana, papaya, orange, plum, blackberry, ಈ ರೀತಿಯಾದ ಒಂದು ಕ್ಯಾಟಗರೀಸ್ ಇರುತ್ತೆ. ಸೊ ಈ ರೀತಿಯಾದ ಕ್ಯಾಟಗರೀಸ್ನ ಮಕ್ಕಳಿಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಿ. ಮಗು ತಿರುಗಿ ನೋಡುತ್ತೆ, ಸೊ ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಆಗುತ್ತೆ, ಮಗು ಕಲರ್ನ ರೆಕಗ್ನೈಸ್ ಮಾಡೋದಕ್ಕೆ ಕಲಿಯುತ್ತೆ. ಅಂತಂದರೆ ಕಲರ್ ಇದೇ ಕಲರ್ ಅಂತ ಹೇಳೋದು ಮಕ್ಕಳಿಗೆ ಕಷ್ಟ ಆಗ್ಬೋದು, because ಮಕ್ಕಳಿಗೆ ಈಗ ಲ್ಯಾಂಗ್ವೇಜ್ ಇರೋದಿಲ್ಲ. ಸೊ ಆದ್ರೂ ಮಗು ರೆಕಗ್ನೈಸ್ ಮಾಡ್ತಾ ಹೋಗ್ತಾ, ಇದನ್ನು ಅಲ್ಲಿ ನೋಡಿದ್ದೆ, ಇದನ್ನು ಇಲ್ಲಿ ನೋಡಿದ್ದೆ. ಮಗುಗೆ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಕಲರ್ಸ್ ಇರೋದ್ರಿಂದ ಅದರಲ್ಲಿ ಮಗುಗೆ ಅಟ್ರಾಕ್ಟ್ ಆಗುತ್ತೆ, ಮಗು ತುಂಬ ಚೆನ್ನಾಗಿ ಅದರಲ್ಲಿ ಮುಳುಗೋಗುತ್ತೆ. ಸೊ ಈ ರೀತಿಯಾದ ಒಂದು ನೀವು ಮಗುಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಈ ಬೋರ್ಡ್ ಬುಕ್ಸ್ನ ಕೊಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್, ಮಗು ಎಕ್ಸ್ಪ್ಲೋರ್ ಮಾಡಾಯಿತು, ಈಗ ನೀವು ಏನು ಮಾಡಬೇಕು ಅಂತಂದರೆ ಆ ಒಂದು ಬೋರ್ಡ್ ಬುಕ್ನ ತೊಗೊಂಡು ನೀವು ಮಗುಗೆ ನಿಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜಲ್ಲಿ ಮಗುಗೆ ಹೇಳ್ಕೊಡ್ಬೇಕಾಗುತ್ತೆ. ಕೆಲವು A for alligator ಅಂತ ಇರುತ್ತೆ, A for avocado ಅಂತ ಇರುತ್ತೆ. ಸೊ ಅದನ್ನು ನಾವು ಡೈಲಿ ಲೈಫಲ್ಲಿ ಯೂಸ್ ಮಾಡೋದಿಲ್ಲ. A for apple ಅಂತ ಹೇಳ್ಕೊಡ್ಬೋದು, ಅಥವಾ A for ant ಅಂತ ಹೇಳ್ಕೊಡ್ಬೋದು, ಅಥವಾ A for ಅಪ್ಪ, A for ಅಮ್ಮ ಅಂತಲೂ ಹೇಳ್ಕೊಡ್ಬೋದು. ನಿಮ್ಮ ಲೋಕಲ್ ಲ್ಯಾಂಗ್ವೇಜ್, ನಿಮ್ಮ ಮನೆಯ ಒಂದು ಯಾವ ಭಾಷೆಯಲ್ಲಿ ನೀವು ಮಾತಾಡ್ತೀರಾ ಅದರಲ್ಲಿ ನೀವು ಮಗುಗೆ ಹೇಳ್ಕೊಡ್ತಾ ಬನ್ನಿ. ಇಂಗ್ಲೀಷಲ್ಲಿ ಇರೋದನ್ನ ಎಲಿಫೆಂಟ್ ಅಂತಲೇ ಹೇಳ್ಕೊಡ್ಬೇಕಾ, ಆ ರೀತಿಯೆಲ್ಲ ಏನೂ ಇಲ್ಲ. ಈಗ ನಾವು ಟಿವಿಯಲ್ಲಿ ನೋಡಿದ ತಕ್ಷಣ ಎಲಿಫೆಂಟ್ ಬಂತು ಅಂತ ಹೇಳೋಲ್ಲ. ನಮ್ಮ ಭಾಷೆಯಲ್ಲಿ, ಇವಾಗ ಕನ್ನಡ ಮನೇಲಿ ಮಾತಾಡಿದ್ರೆ ಆನೆ ಬಂತು ಅಂತ ಹೇಳ್ತೀವಿ. ಸೊ ಆ ರೀತಿಯಾದ ಲೋಕಲ್ ಲ್ಯಾಂಗ್ವೇಜ್ನ ನೀವು ಬಳಸಬೇಕಾಗತ್ತೆ. ಆ್ಯಂಡ್ ಬೋರ್ಡ್ ಬುಕ್ಸ್ನ ನೀವು ಯೂಸ್ ಮಾಡಬೇಕಾದ್ರೆ ಒಂದು ಪಿಕ್ಚರ್, ಒಂದು ಪೇಜಲ್ಲಿ ಒಂದು ಪಿಕ್ಚರ್ ಇರೋದನ್ನು ಮಾತ್ರ ತಗೊಳ್ಳಿ. I am stressing again and again, ಯಾಕಂತಂದರೆ ಈ ಬೋರ್ಡ್ ಬುಕ್ಕಲ್ಲೂ ತುಂಬ ದೊಡ್ಡ ಬುಕ್ ಬರುತ್ತೆ, ನಾಲ್ಕು ಪಿಕ್ಚರ್, ಐದು ಪಿಕ್ಚರ್, ಆರು ಪಿಕ್ಚರ್ ಎಲ್ಲ ಇರುತ್ತೆ. ಸೊ ಆ ರೀತಿನ ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಒಂದು ಪೇಜಲ್ಲಿ ನಿಮಗೆ ಒಂದೇ ಪಿಕ್ಚರ್ ಇರುವಂತಹ ಒಂದು ಬೋರ್ಡ್ ಬುಕ್ಸ್ನ ತಗೊಳ್ಳಿ. ನಿಮ್ಮ ಲೋಕಲ್ ಲ್ಯಾಂಗ್ವೇಜ್ನ ನೀವು ಯೂಸ್ ಮಾಡಿ. ನೀವು ಈ ರೀತಿಯಾದ ಲೋಕಲ್ ಲ್ಯಾಂಗ್ವೇಜ್ನ ನೀವು ಮಗುಗೆ ಹೇಳ್ತಾ ಹೇಳ್ತಾ, ಮಗುಗೆ ಎಲ್ಲ ಹೇಳಿದಾಗ ಆ್ಯಪಲ್ ಬಾಲ್ ಇರ್ಬೋದು ಅಥವಾ ಆ್ಯನಿಮಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು. ಸೊ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ಗಳು ಈ ಒಂದು ಬೋರ್ಡ್ ಬುಕ್ಸಲ್ಲಿ ಬರುತ್ತೆ. ಸೊ ಮಗುಗೆ ಗೊತ್ತಾಗಿದೆ, ಮಗುಗೆ ಅರ್ಥ ಆಗ್ತಿದೆ ಅಂತಂದಾಗ ರಿಯಲ್ ಆಬ್ಜೆಕ್ಟ್ಸ್ನ ನೀವು ಇದಕ್ಕೆ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡಿ. ಇವಾಗ ಆ್ಯಪಲ್ ಕುಯ್ತಾ ಇರ್ತೀರಾ ನೀವು, ಆ್ಯಪಲ್ನ ತಿನ್ನಿಸ್ತಿರ್ತೀರಾ ಅಂತ ಅನ್ಕೊಳ್ಳಿ. ಆ್ಯಪಲ್ ಇನ್ನೇನು ಕಟ್ ಮಾಡೋದಕ್ಕಿಂತ ಮುಂಚೆ ಆ್ಯಪಲ್ ಎಲ್ಲಿದೆ, ಆ್ಯಪಲ್ ಅಂತ ಇಲ್ಲೇ ತೋರಿಸ್ಬಿಟ್ಟು ಮಗುಗೆ ಆ್ಯಪಲ್ ಅಂತ ರಿಯಲ್ ಆಬ್ಜೆಕ್ಟ್ಸ್ನ ನೀವು ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ಒಂದು ಮಾಡುವಾಗ ನೀವು ಫಸ್ಟ್ ಪಾಯಿಂಟ್ನೂ ಸಹ ಮರಿಬಾರ್ದು, ಇಂಪ್ರೂವ್ ವೋಕಲೈಸೇಷನ್. ಮಗು ಅಕಸ್ಮಾತ್ ಏನಾದರೂ ಮ್ಯಾಚ್ ಮಾಡಿತ್ತು, ಪಾಯಿಂಟ್ ಮಾಡ್ತು ಅಂದಾಗ "ವೆರಿ ಗುಡ್, ಗುಡ್ ಜಾಬ್", ಈ ರೀತಿಯಾದ ಒಂದು ಅಪ್ರಿಸಿಯೇಷನ್ ಮಕ್ಕಳಿಗೆ ಬೇಕಾಗುತ್ತೆ. ಯಾಕಂತಂದರೆ ವರ್ಬಲ್ ಇಮಿಟೇಷನ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಇನ್ನೊಂದು ಸಲನೂ ಹೇಳ್ತಾ ಇದ್ದೀನಿ ನಾನು, ನೀವು ಮಕ್ಕಳಿಗೆ ಈ ರೀತಿ ಬುಕ್ಸ್ನ ಅಯ್ಯೋ ಯಾರಪ್ಪ ಇಷ್ಟೊಂದು ದುಡ್ಡು ಕೊಟ್ಟು ಅಥವಾ ಅಯ್ಯೋ ಅಷ್ಟು ಚಿಕ್ಕದಲ್ಲಿ ಮಗು ಕಾಣುತ್ತಾ ಅಂತ ದೊಡ್ಡ ದೊಡ್ಡ ಚಾರ್ಟ್ಸ್ನ ದಯವಿಟ್ಟು ಪರ್ಚೇಸ್ ಮಾಡಬೇಡಿ. ಅದು ತುಂಬ ಹಾನಿಕಾರಕ ಮಕ್ಕಳಿಗೆ. ಇನ್ನೂ ಮಾತು ಬರ್ದಿರುವಂತಹ ಮಕ್ಕಳಿಗೆ ಅದು ಇನ್ನೂ ದೊಡ್ಡ ಹಾನಿಕಾರಕ ಆಗುತ್ತೆ. ಸೊ ದೊಡ್ಡ ಚಾರ್ಟ್ಸ್ ಎಲ್ಲ ಬೇಡ. ಆಮೇಲೆ ಈಗ ನೀವು ಪಿಕ್ಚರ್ ಬುಕ್ಸ್ನ ತೊಗೊಳ್ತಿದ್ದೀರಾ, ಬೋರ್ಡ್ ಬುಕ್ಸ್ನ ತೊಗೊಳ್ತಿದ್ದೀರಾ ಅಂತಂದರೆ, ಈಗ ಕೈಟ್ ಇರಬಹುದು ಅಥವಾ ವ್ಯಾನ್ ಇರಬಹುದು ಆ್ಯಂಡ್ ರೋಬೋಟ್ ಇರ್ಬೋದು. ಈಗ R4 robot ಅಂತ ಇರುತ್ತೆ. ಆ್ಯಂಡ್ ಕೆಲವು ಫ್ರೂಟ್ಸ್ಗಳು, ಡ್ರ್ಯಾಗನ್ ಫ್ರೂಟ್ ಇರುತ್ತೆ ಅಥವಾ ಬೇರೆ ಫ್ರೂಟ್, ಪೇರ್ ಫ್ರೂಟ್, ಅದೆಲ್ಲ ನಮ್ಮ ಒಂದು ದಿನಬಳಕೆಯಲ್ಲಿ ನಾವು ಬಳಸಲಿಲ್ಲ ಅಂತಂದರೆ, ನಾವು ನಮ್ಮ ದೈನಂದಿನ ಒಂದು ಚಟುವಟಿಕೆಯಲ್ಲಿ ಅಥವಾ ನಮ್ಮ ಒಂದು ಡೈಲಿ ಲೈಫಲ್ಲಿ ಯಾವುದನ್ನು ಬಳಸ್ತಿರ್ತೀವಿ, ಅದನ್ನು ನೀವು ತಗೊಂಡು ಮಗುಗೆ ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಈಗ ಎಕ್ಸಾಂಪಲ್, ಒಂದು ಬುಕ್ ತೊಗೊಂಡ್ರೆ ಎಲ್ಲಾನು ಹೇಳ್ಕೊಡ್ಬೇಕು, ಆ ರೀತಿ ಎಲ್ಲ ಏನೂ ಇಲ್ಲ. ಈಗ ಆ್ಯಪಲ್ ಹೇಳ್ಕೊಡ್ಬೋದು, ಬಾಲ್ ಹೇಳ್ಕೊಡ್ಬೋದು, ಬೆಕ್ಕು ಹೇಳ್ಕೊಡ್ಬೋದು, ನಾಯಿ ಹೇಳ್ಕೊಡ್ಬೋದು, ಆನೆ ಹೇಳ್ಕೊಡ್ಬೋದು. ಏನಕ್ಕಂತಂದರೆ ಮಕ್ಕಳಿಗೆ ಇದೆಲ್ಲ ಮಕ್ಕಳಿಗೆ ಅವರು ಎಲ್ಲೋ ನೋಡ್ತಿರ್ತಾರೆ. ಸೊ ಈ ರೀತಿಯಾದ ಒಂದು ಕಾನ್ಸೆಪ್ಟ್ನ ನೀವು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ಬೋದು. ಎಲ್ಲಾನು ಮಗುಗೆ ಗೊತ್ತಿಲ್ಲದೆ ಇರೋ ಕಾನ್ಸೆಪ್ಟ್ನ ನೀವು ಮಗುವಿನ ತಲೆಗೆ ಹೇಳ್ಕೊಡೋದಕ್ಕಿಂತ ಮಗುಗೆ ಯಾವುದು, this is very important. ಈ ಮೂರನೇ ಗೈಡ್ಲೈನ್ಸ್ ತುಂಬ ಇಂಪಾರ್ಟೆಂಟ್. ಯಾಕಂತಂದರೆ ಈ ಮೂರನೇ ಗೈಡ್ಲೈನ್ಸ್ನ ಸಾಕಷ್ಟು ಮನೆಗಳಲ್ಲಿ ಪೇರೆಂಟ್ಸ್ಗಳು ಇದನ್ನು ಮಾಡೋದೇ ಇಲ್ಲ. ಯಾಕಂತಂದರೆ ತುಂಬ ಅರ್ಜೆನ್ಸಿ, ಮಗು ಬೇಗ ಮಾತಾಡ್ಬಿಡ್ಬೇಕು, ಮಾತಾಡ್ತಾನೆ ಇಲ್ಲ, ಯಾಕೆ ಎಷ್ಟು ಮಾತಾಡ್ಸಿದ್ರು ಮಗು ಯಾಕೆ ಮಾತಾಡ್ತಿಲ್ಲ ಅನ್ನುವಂಥ ಅರ್ಜೆನ್ಸಿಯಲ್ಲಿ ಈ ಒಂದು ಗೈಡ್ಲೈನ್ಸ್ನ ತುಂಬ ಮಿಸ್ ಮಾಡ್ತಾರೆ. ಯಾವುದು ಅಂತಂದರೆ ಟಾಕ್ ಆ್ಯಂಡ್ ಪಾಸ್. ಅಂದರೆ ಸೈಲೆನ್ಸ್ ಮೋಡಲ್ಲೂ ನಾವು ಕೆಲವೊಂದು ಸಮಯ ಇರಬೇಕಾಗತ್ತೆ. ಅಂತಂದರೆ ನಮ್ಮ ಮಾತಿನಲ್ಲಿ ಸೈಲೆನ್ಸ್ ಅನ್ನೋದನ್ನು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಮಗುಗೆ ಯಾವುದೋ ಒಂದು ಪಿಕ್ಚರ್ನ ತೋರಿಸ್ಬಿಟ್ಟು, ಏನಿದು, ಏನಿದು ಬ ಅಂತ ಹೇಳಿ ಒಂದು 5 ಸೆಕೆಂಡ್ಸ್ ಅಷ್ಟು ನಾವು ಬ್ರೇಕ್ನ ಕೊಡಬೇಕು, ಸೈಲೆನ್ಸ್ ಪಾಸ್ನ ಮಾಡಬೇಕಾಗುತ್ತೆ. ಆವಾಗ ಮಗು ಬನಾ ಅಂತ ಹೇಳ್ಬೋದು, ಬ ಅಂತ ಹೇಳ್ಬೋದು. ಸೊ ಕೆಲವೊಂದ್ಸಲ ನಾವು ಮಗುಗೆ ಟೈಮೇ ಕೊಡೋದಿಲ್ಲ ಮಾತಾಡೋದಕ್ಕೆ. ಏನಿದು ಹೇಳು, ಮೊನ್ನೆ ತೋರಿಸ್ದೆ ತಾನೆ, ನಿನ್ನೆ ತಿಂದೆ ತಾನೆ, ಏನು ಹೇಳಿದ್ದು ಏನು ಹೇಳಿದ್ದು, ಅಲ್ಲ ಎಷ್ಟು ಸಲ ನಾನು ಹೇಳ್ಕೊಟ್ಟಿದ್ದೀನಿ ನಿನ್ಗೆ ಹೇಳೋಕ್ಕಾಗಲ್ವಾ, ಹಾಂ ಎಷ್ಟು ಸಲ ಹೇಳ್ಕೊಡೋದು ನಿನಗೆ, ಹೇಳು ಬೇಗ ಹೇಳು, ಗೊತ್ತಿಲ್ವಾ ನಿನಗೆ, ಎಷ್ಟು ಸಲ ಹೇಳ್ಕೊಡೋದು, ಈ ರೀತಿಯಾದ ಒಂದು ಪ್ರೆಷರ್ನ ನಾವು ಮಗುಗೆ ಹಾಕಿದಾಗ ಮಗು ಟ್ರೈ ಮಾಡೋದಕ್ಕೇ ಕಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ದಯವಿಟ್ಟು ಒಂದು ಸೈಲೆನ್ಸ್ ಅನ್ನೋದನ್ನು ಕೊಡಿ. ನಾನು ಹೇಳ್ದಂಗೆ ಸಾಕಷ್ಟು ಅಮ್ಮಂದಿರು ಅಪ್ಪಂದಿರು ತಪ್ಪು ಮಾಡ್ತಾರೆ. ಏನಿದು ಹೇಳು, ಇದೇನಿದು ಹೇಳು, ಯಾವ ಕಲರ್ ಇದು, ಎಲ್ಲಿ ತಿಂದೆ ಹೇಳು, ಅವತ್ತು ನಾವು ಮೊನ್ನೆ ತಿಂದ್ವಲ್ಲ ಅಡುಗೆ ಮನೇಲಿ ಇರುತ್ತಲ್ಲ, ನಿನ್ನೆ ನಾನು ಇಟ್ಕೊಂಡಿದ್ನಲ್ಲ ಕೈಯಲ್ಲಿ, ನಿನ್ನೆ ನೀನು ತೋರಿಸ್ತಿದ್ನಲ್ಲ, ಈ ರೀತಿಯಾದ ಕ್ವಶನ್ಸ್ನೇ ನಾವು ಕೇಳ್ತಾನೆ ಇರ್ತೀವಿ. ಮಗುಗೆ ರೆಸ್ಪಾಂಡ್ ಮಾಡೋದಕ್ಕೆ ಟೈಮ್ ಕೊಡೋದಿಲ್ಲ. ಸೊ 5 minutes 5 seconds ನೀವು ಮಗುಗೆ ರೆಸ್ಪಾಂಡ್ ಮಾಡೋದಕ್ಕೆ ಟೈಮ್ ಕೊಡಿ. ಇದರಿಂದ ಮಗುವಿನ ಕಾನ್ವರ್ಸೇಷನ್ ಸ್ಕಿಲ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅಂತಂದರೆ ನೀವು ಕ್ವಶನ್ ಹೇಳಿದಾಗ ಮಗು ಅದನ್ನು ಅರ್ಥ ಮಾಡಿಕೊಂಡು ರಿಪೀಟ್ ಮಾಡೋದಕ್ಕೆ ಮಗುಗೆ ಆಪ್ಷನ್ ಕೊಡ್ತಾ ಇದ್ದೀರಾ ಅಥವಾ ರೆಸ್ಪಾಂಡ್ ಮಾಡೋದಕ್ಕೆ ನೀವು ಟೈಮ್ ಕೊಡ್ತಿದ್ದೀರಾ ಅಂತ ಅಂದಾಗ ಮಗುಗೆ ಖುಷಿ ಆಗುತ್ತೆ ಟು ಆನ್ಸರ್ ಸಮಥಿಂಗ್. ಅದು ತಪ್ಪಿರಬಹುದು, ಸರಿ ಇರ್ಬೋದು. ಕೆಲವೊಂದ್ಸಲ ಮಕ್ಕಳು ಆ್ಯಪಲ್ಗೆ ಬನಾನಾ ಅಂತ ಹೇಳ್ತಾರೆ, ಬನಾನಾಗೆ ಆ್ಯಪಲ್ ಅಂತ ಹೇಳ್ತಾರೆ. ಆದರೆ ಮಕ್ಕಳು ಅದನ್ನು ಹೇಳೋದಕ್ಕೆ ಕಲಿತಿದ್ದಾರೆ, ನಾವು ಕ್ವಶನ್ ಕೇಳಿದಾಗ ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಕಲಿತಿದ್ದಾರೆ ಅಂತಂದಾಗ it's a good ಒಂದು ಕಾನ್ವರ್ಸೇಷನ್ ಸ್ಕಿಲ್ನ. ಏನು ಇವಾಗ ಯಾರೋ ನಿನ್ನ ಹೆಸರೇನು ಅಂತ ಕೇಳಿದಾಗ ನಿನ್ನ ಹೆಸರೇನು ಹೇಳು, ನಿನ್ನ ಹೆಸರು ನಿನಗೆ ಗೊತ್ತಿಲ್ವಾ, ನಿಮ್ಮ ಅಪ್ಪ ಅಮ್ಮ ನಿನಗೆ ಹೆಸರಿಟ್ಟಿಲ್ವಾ, ನಿನ್ನ ಸ್ಕೂಲಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ ಹೆಸರು ನಿನ್ನ ಕರೀತಿರಿಲ್ವಾ ಅಂತ ನಮಗೆ ತುಂಬ ಪ್ರೆಷರ್ ಮಾಡಿದ್ರೆ ನಾವು ಏನು ಹೇಳ್ತೀವಿ? ಸ್ವಲ್ಪ ಸುಮ್ಮನೆ ಇರಿ, ನಾನು ಹೇಳೋದಕ್ಕೆ ಚಾನ್ಸ್ ಕೊಡಿ ಅಥವಾ ನಾನು ಮಾತಾಡೋದಕ್ಕೆ ಬಿಡಿ ಅಂತ ನಾವು ಮಾತು ಬರೋರು ಹೇಳ್ತೀವಿ. ಆದರೆ ಮಗುಗೆ ಇನ್ನೂ ಮಾತೇ ಬಂದಿಲ್ಲ. ಸೊ ಆ ರೀತಿಯಾದ ಒಂದು ಸಮಯದಲ್ಲಿ ಮಗುಗೆ ಪ್ರೆಷರ್ ಕೊಟ್ಟಾಗ ಮಗು ಮಾತಾಡುವಂತಹ ವರ್ಡ್ಸ್ನ ಸಹ ಮಕ್ಕಳು ಮಾತಾಡೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಈ ರೀತಿ ನೀವು ರೆಸ್ಪಾಂಡ್ ಮಾಡೋದಕ್ಕೆ ಟೈಮ್ ಕೊಟ್ಟಾಗ ಮಗುಗೆ ಕ್ವಶನ್ ಕೇಳಿದಾಗ ಈ ರೀತಿ ರೆಸ್ಪಾಂಡ್ ಮಾಡಬೇಕು ಅಂತ ಮಗು ಟ್ರೈ ಮಾಡೋದಕ್ಕೆ ಶುರು ಮಾಡುತ್ತೆ. ಇದರಿಂದ ಕಾನ್ವರ್ಸೇಷನ್ ಸ್ಕಿಲ್ ಅಂತಂದರೆ ಬೇರೆಯವ್ರು ಮಾತಾಡಿದಾಗ ಬ್ಯಾಕ್ ಆ್ಯಂಡ್ ಫೋರ್ತ್, ಬೇರೆಯವ್ರು ಮಾತಾಡ್ತಿದ್ದಾಗ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ಮಗುಗೆ ಅರ್ಥ ಆಗುತ್ತೆ. ಆ್ಯಂಡ್ ಈ ಒಂದು ಸ್ಪೀಚ್ ಥೆರಪಿಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರೋದು ಆ್ಯಸ್ ಅ ಪೇರೆಂಟ್ ಆಗಿ ಮನೆಯಲ್ಲೇ ಹುಟ್ಟಿದಾಗ್ಲಿಂದ 3 ವರ್ಷದವರೆಗೂ Speech therapy ಈ ಟಿಪ್ಸ್ನೆಲ್ಲ ಫಾಲೋ ಮಾಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಮಗು ಐ ಕಾಂಟ್ಯಾಕ್ಟ್ ಕೊಟ್ಟು ಮಾತಾಡ್ತಿದೆ, ನೀವು ಮಗುವಿನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇದ್ದೀರಾ, ಮಗು ಅವಾಗವಾಗ ಮಗು ನನ್ನನ್ನು ನೋಡು ಇಲ್ಲಿ ನೋಡು ಅಂತ ಈ ರೀತಿಯಾದ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ತಿದ್ದೀರಾ. ಐ ಕಾಂಟ್ಯಾಕ್ಟ್ ಅನ್ನೋದನ್ನು ಫಾಲೋ ಮಾಡಲೇಬೇಕು. ಅದಾದಮೇಲೆ ಫೇಶಿಯಲ್ ಎಕ್ಸ್ಪ್ರೆಷನಿಂದ ನೀವು ಮಗು ಹತ್ರ ಮಾತಾಡಿದ್ರೆ ಮಗುಗೆ ತುಂಬ ಇಷ್ಟ ಆಗುತ್ತೆ ನಿಮ್ಮ ಹತ್ರ ಮಾತಾಡೋದಕ್ಕೆ, ನೀವು ಹೇಳೋದನ್ನು ಕೇಳಿಸ್ಕೊಳ್ಳೋದಕ್ಕೆ. ಕಲಿಕೆಯಲ್ಲೂ ಸಹ ಮಕ್ಕಳು ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸ್ತಾರೆ. ಆ್ಯಂಡ್ ನೆಕ್ಸ್ಟ್ ಅಬ್ಸರ್ವ್ ಮಾಡಬೇಕಾಗತ್ತೆ, ಮಗು ಎಷ್ಟು ಚೆನ್ನಾಗಿ ಕಲಿತಾ ಇದೆ, ಮಗುಗೆ ಯಾವ ರೀತಿ ಹೇಳಿದ್ರೆ ಮಗುಗೆ ಇಷ್ಟ ಆಗುತ್ತೆ, ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್. ಕೆಲವೊಂದು ಸಲ ಮಗು ಬನಾನಾಗೆ ಬರೀ ಬಾ ಅಂತ ಹೇಳಿರ್ಬೋದು. ಸೊ ಅದು is a good sign that ಮಗುಗೆ ಮಾತು ಬರ್ತಿದೆ ಅಂತ. So observation is the key. And last one, encouragement. ಮಗು ಒಂದು ಬೇಸಿಕ್ ಆಗಿ ಏನೋ ಒಂದು ರೆಸ್ಪಾಂಡ್ ಮಾಡಿದೆ ಅಥವಾ ಒಂದು ಜಸ್ಟ್ ಹಿಂಗೆ ನೋಡಿದ ತಕ್ಷಣ ಒಂದು ಕಣ್ಣಲ್ಲೇ ಏನೋ ಒಂದು ಎಕ್ಸ್ಪ್ರೆಷನ್ ತೋರಿಸಿದೆ ಅಂತಂದರೆ ಅದನ್ನು ಎಂಕರೇಜ್ ಮಾಡಿ, ಕ್ಲ್ಯಾಪ್ ಮಾಡಿ, ಮಗುಗೆ ಒಂದು ಹಗ್ ಮಾಡಿ, ಮುತ್ತು ಕೊಡಿ. ವಾವ್, ಗೊತ್ತಾಯಿತು ಪಾಪುಗೆ, ಗುಡ್ ಜಾಬ್, ಆ್ಯಪಲ್ ಅಥವಾ ಬಾಲ್ ಅಂದರೆ ಮಗು ಏನು ಹೇಳ್ತು ಅಂದರೆ ನೋಡಿ, ಅಕಸ್ಮಾತ್ ನೀವು ಬಾಲ್ ಬಗ್ಗೆ ಮಾತಾಡ್ತಾ ಇರ್ತೀರ, ಮಗು ಬಾಲ್ ಎಲ್ಲಿದೆಯೋ ಆ ಕಡೆ ತಿರುಗ್ಬಿಟ್ಟು ಈ ಕಡೆ ನಿಮ್ಮನ್ನು ನೋಡ್ತು ಅಂತಂದರೆ that is also a good sign. ನೀವು ಎಷ್ಟು ಅಬ್ಸರ್ವ್ ಮಾಡಿರ್ತೀರಾ, ಎಷ್ಟು ಎಂಕರೇಜ್ಮೆಂಟ್ ಮಾಡ್ತೀರಾ ಮಕ್ಕಳಿಗೆ, ಅಷ್ಟು ಚೆನ್ನಾಗಿ ಮಕ್ಕಳ ಒಂದು Speech therapy 0 to 3 ಇಯರ್ಸಲ್ಲಿ ವರ್ಕ್ ಆಗುತ್ತೆ. ಸೊ ಇದು ಎಲ್ಲನೂ 0 ಟು 3 ಇಯರ್ಸ್ವರೆಗೂ ನಾವು ಸ್ಪೀಚ್ ಥೆರಪಿನ ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ. ದಯವಿಟ್ಟು 4 ವರ್ಷ, 5 ವರ್ಷದ ಮಕ್ಕಳಿಗೆ ಇದನ್ನು ರಿಪೀಟ್ ಮಾಡಬೇಡಿ. ಯಾಕಂತಂದರೆ ಅವರ ಸ್ಕಿಲ್, ಅವರ ಒಂದು ಎಕ್ಸ್ಪ್ರೆಸಿವ್ ಲ್ಯಾಂಗ್ವೇಜ್ ಸ್ಟೇಜಸ್ಸು ತುಂಬ ಹೈ ಇರುತ್ತೆ. ಅದನ್ನು ಸ್ಪೀಚ್ ಥೆರಪಿಸ್ಟ್ಗಳೇ ಅದನ್ನು ಕೇಟರ್ ಮಾಡ್ತಾರೆ ಅಂತಂದರೆ ಅದ್ರ ಮೇಲೆ ವರ್ಕ್ ಮಾಡೋದಕ್ಕೆ ಸ್ಪೀಚ್ ಥೆರಪಿಸ್ಟೇ ಬೆಸ್ಟ್ ಆಗುತ್ತೆ. ದಯವಿಟ್ಟು ನೀವು ಅದನ್ನು ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನೀವು ರಿಸ್ಕ್ ತೊಗೊಳೋದಕ್ಕಿಂತ ನಿಮ್ಮ ಮಕ್ಕಳನ್ನ ನೀವು ರಿಸ್ಕಲ್ಲಿ ಹಾಕ್ತಿರ್ತೀರ. ಈ ಒಂದು ಎಲ್ಲ ಟಿಪ್ಸ್ನ ನೀವು 0 ಟು 3 ಇಯರ್ಸ್ವರೆಗೂ ನೀವು ಮನೆಯಲ್ಲೇ ಫಾಲೋ ಮಾಡ್ಬೋದು. ಸೊ I hope ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ಯಾವ ಮಕ್ಕಳಿಗೆ ಇನ್ನೂ ಮಾತು ಬಂದಿಲ್ಲ, ಮಾತು ಲೇಟ್ ಆಗ್ತಿದೆ ಅನ್ನೋ ಅಂತಹ ಪೇರೆಂಟ್ಗಳಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲ ಪೇರೆಂಟ್ಗಳಿಗೂ ಈ ಮಾಹಿತಿ ಗೊತ್ತಿದ್ರೆ ಮಕ್ಕಳಿಗೆ ಲ್ಯಾಂಗ್ವೇಜ್ ಅನ್ನೋದು ಲೇಟ್ ಆಗೋದಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. See you, tata, bye. Thanks for watching. Love you all.